ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my mummy channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ ಹೆಂಗ್ ಹೋಗುತ್ತಂತ ನೋ ನೋಡೋಣಂತ್ರ ಅದಕ್ಕೆ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಮ್ಮ ಮಮ್ಮಿ ಹಾಕುವ ಎಲ್ಲಾ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲು ಸಿಗುತ್ತೆ. ಈಗ ನಾವು ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೇವ್ ನೋಡ್ರಿ. ನಾ ಇವತ್ತು ನಾವು ಸಂಡೇ ಐತಿ, ಅದಕ್ಕೆ ನಮ್ ಸ್ಕೂಲ್ ಎಲ್ಲ ಹಾಲಿಡೇ ಐತ್ರಿ. ಈಗ ನೋಡ್ರಿ, ಈಗ ನಮ್ಮ ಅರ್ವಿನ ಇಲ್ಲಿ ಕುಂತಾನು, ಆಟ ಆಡಕತ್ತಾನ. ಇವತ್ತು ಮುಂಜಾನೆ ಅದು ಗುಟೆನ ಅಂದ್ರ ಸಂಡೇ ಅಟ್ಟ ಇರ್ತೈತಿ ಆಟ ಆಡಕ ಎಲ್ಲಾ ಹುಡುಗರಿಗುನು. ಮತ್ತ ಸಿಕ್ಸ್ ಡೇಸ್ ಮಟ್ಟ ಎಲ್ಲಾರ್ಗುನು ಸ್ಟಡೀಸ್ ಇರ್ತಾವು.
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಅನ್ವಿತ ನಾ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ ನಾನು ಮಾಡಕ್ಕಂತಿದ್ದೆ. ಸೊ ಮತ್ತೆ ಈಗ ವ್ಲಾಗ್ ಮಾಡೋಣ ಆಗ ಮಾಡೋಣ ಅಂತ ಅನ್ಕೊಂತ ಕುಂತ್ರ ಮತ್ತೆ ಇವತ್ತು ಸಂಜೆನ ವ್ಲಾಗ್ ಆಗಂಗಿಲ್ಲ ಅಂತಂದು ಸೊ ಈಗ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರ ಆತು. ಮತ್ತೆ ಯಾವಾಗತ್ತೆ ಅವಾಗ ಎಷ್ಟಾಗತ್ತ ಅಷ್ಟ ವ್ಲಾಗ್ ಮಾಡ್ಕೊಳಕ್ ಆಗ್ತೈತಿ ಅಂತೇಳಿ ಈಗ ಜಸ್ಟ್ ಕೈಪೇಗೆ ಹೆಚ್ಚಿನಿ. ಇನ್ನು ಗ್ಯಾಸ್ ಸ್ಟವ್ ಮ್ಯಾಗ ಆಲೂಗಡ್ಡೆ ಇಟ್ಟು ಕುದಿಸ್ಕೊಂಡೇನ ಅಷ್ಟ. ನೀವಿತ ಕಸ ಗುಡ್ಸಳ. ಸೊ ಇನ್ಮ್ಯಾಗ ಡೇ ವ್ಲಾಗ್ ಹೆಂಗ್ ಹೋಗುತ್ತೆ ಅಂತ ನೋಡೋಣಂತ. ಇವತ್ತು ಸಾಕಷ್ಟು ಪ್ರೋಗ್ರಾಮ್ ಎಲ್ಲ ಇಟ್ಕೊಂಡಿವಿ, ಏನೇನ್ ಕೆಲಸ ಮಾಡ್ಕೋಬೇಕು ಇವತ್ತಂತೇಳಿ. ಎಷ್ಟೆಷ್ಟು ಆಗುತ್ತೇನೋ ಗೊತ್ತಿಲ್ಲ, ಸೊ ನೋಡೋಣ ಅಂತ.
ಮೇ ಬಿ ಇವತ್ತು ವರ್ಕ್ ಅಂಕಲ್ ಜಾಸ್ತಿನೇ ಇದೆ.
ಇವತ್ತು ಈಗ ದಸರಾ ಹಬ್ಬ ಇರೋದ್ರಿಂದ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡ್ಕೊಳ್ಳೋದೆಲ್ಲ ಐತಿ. ನೋಡೋಣ ಎಷ್ಟೆಷ್ಟು ಕ್ಲೀನ್ ಮಾಡ್ಕೊಳ್ಳೋದಾಗತ್ತಂತೆ.
ಒಟ್ಟಿಗೆ ನಾವ್ ಫಸ್ಟ್ ಈಗ ನಾವ್ ಕಿಚನ್ ಅನ್ನ ಕ್ಲೀನ್ ಮಾಡ್ಕೊಳಕತ್ತೀವಿ ಫ್ರೆಂಡ್ಸ್.
ಫಸ್ಟು ಈಗ ಫಸ್ಟ್ ಈಗ ಎಲ್ಲ ದೋಸೆ ಎಲ್ಲ ಮಾಡ್ಕೊಂಡು ತಿಂದು ಆನಂತರ ಕಿಚನ್ ಕ್ಲೀನ್ ಮಾಡ್ಕೋಬೇಕಂತ ಅನ್ಕೊಂಡಿವಿ. ಟೈಮ್ ಬಂದು ಈಗ ನೋಡ್ರಿ ಏಟ್ ಥರ್ಟಿ ಆಗೈತಿ. ಸೊ ಯಾವಾಗ ನಾಷ್ಟ ಮಾಡ್ಕೊಂಡ್ ತಿಂದು ಯಾವಾಗ ಕಿಚನ್ ಕ್ಲೀನ್ ಮಾಡಕ್ ಕೈ ಹಾಕ್ತಿವಿ ಅನ್ನೋ ಗೊತ್ತಿಲ್ಲ, ನೋಡೋಣ ಅಂತ. ಈ ಬ್ಲಾಗ್ ಆಲ್ಮೋಸ್ಟ್ ಒಂದ್ ಈ ಬ್ಲಾಗ್ ಏನಿಲ್ಲ ಅಂದ್ರೆ ಒಂದು ದಸರಾ ಎಲ್ಲ ಮುಗೋದ್ರಿಂದ ಈ ಬ್ಲಾಗ್ ನಿಮ್ಗೆ ರೀಚ್ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಸೊ ನಾನು ಆದಷ್ಟು ಜಲ್ದಿ ಹಾಕಕ್ಕ ಟ್ರೈ ಮಾಡ್ತೀನಿ, ನೋಡೋಣ ಅಂತ ಏನೇನು ಆಕೈತಿ ಅಂತೇಳಿ. ಬ್ಲಾಗ್ಸ್ ಬಹಳ ಪೆಂಡಿಂಗ್ ಆಗ್ಯಾವು. ಊರಿಗೆ ಹೋಗಿದ್ನೆಲ್ಲ ಒಂದೊಂದ್ ದಿನದ ಬ್ಲಾಗ್ನ ನಾಲ್ಕು ದಿನ ಮೂರ್ ದಿನ ಎರಡು ದಿನ ಹಿಂಗ್ ಹಾಕಿನಿ. ಸೊ ಹಂಗಾಗಿ ಪೆಂಡಿಂಗ್ ಉಳ್ದೈತಿ. ನಾಲ್ಕು ದಿನ ಮೂರ್ ದಿನ ಹಾಕ್ಲಿಲ್ಲ ಅಂದ್ರೂನು ನಂಗೆ ಬ್ಲಾಗ್ ಎಡಿಟ್ ಮಾಡಿ ಹಾಕಕ್ಕೂ ಆಗ್ತಿರ್ಲಿಲ್ಲ. ಮೂರ್ ಮೂರ್ ದಿನ ಹಾಕಿದ್ದಕ್ಕ ನನಗೂ ಸ್ವಲ್ಪ ಎಲ್ಲ ಮನೆ ಕೆಲಸ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಬ್ಲಾಗ್ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ಮಾಡಕ ನನಗೂ ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಯ್ತು. ಇಲ್ಲ ಅಂತಂದ್ರೆ ನಿಮ್ಗೆ ಬ್ಲಾಗ್ ಎರಡ್ ದಿನ ಮೂರ್ ದಿನ ಬ್ಲಾಗ್ ಬರ್ತಾನೆ ಇರ್ಲಿಲ್ಲ.
ನಮ್ಮ ಮಮ್ಮಿ ಅಲ್ಲೇ ಊರಾಗನೆ ಎಡಿಟ್ ಮಾಡ್ಬೋದಾಗಿತ್ತ, ಆದ್ರ ಅಲ್ಲಿ ಎಂಜಾಯ್ ಮಾಡ್ಬೇಕಲ್ಲ ಅದಕ್ಕ.
ಅದಕ್ಕೆ ನಾವು ಬ್ಲಾಗ್ ಎಡಿಟ್ ಮಾಡಲ್ಲ, ಜಸ್ಟ್ ಬ್ಲಾಗ್ ವಿಡಿಯೋ ಎಲ್ಲ ಮಾಡ್ಕೊಂತೀನಿ, ಎಡಿಟ್ ಮಾತ್ರ ಮಾಡಕ್ ಹೋಗಲ್ಲ ಅಲ್ಲಿ. ಸೊ ನಾನು ನಮ್ ಚಿನ್ನಿ ಅದಲ್ಲ, ಚಿನ್ನಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು.
ಅದು ಬೇರೆ ನಮ್ ಚಿನ್ನಿ ಅದ.
ಚಿನ್ನಿ ಇರೋಕ್ಕಿಂತ ಫಸ್ಟ್ ನಾನು ಎಲ್ಲಿ ಊರಾಗ ಬ್ಲಾಗ್ ಎಡಿಟ ಮಾಡಿಲ್ರಿ. ಸೊ ಈಗ ನೋಡ್ರಿ, ತಂಗಿ ಈಗ ಕೊಬ್ಬರಿ ಹರ್ಚಕಂತಾಳ. ಕೊಬ್ಬರಿ ಸಾರು ಮಾಡೋದೈತಿ ಇವತ್ತ. ಅಂಡ್ ಇಲ್ಲಿ ಆಲೂಗಡ್ಡೆ ಪಲ್ಯಕ್ಕ ಒಗ್ಗರಣೆ ಹಾಕಕ್ ನೋಡ್ರಿ, ಉಳ್ಳಾಗಡ್ಡೆ ಟೊಮೆಟೊನು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ. ಆಲೂಗಡ್ಡೆನೂ ಈಗ ಆಲ್ರೆಡಿ ಕುದ್ದಾವು.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಮಸ್ತ್ ಆಲೂಗಡ್ಡೆ ಕುದ್ದಾವ. ಈಗ ಆಲೂಗಡ್ಡೆ ಸಿಪ್ಪಿ ಸುಲ್ಕೊಂಡು ಒಗ್ಗರಣೆ ಹಾಕೋಣಂತ. ರುಬ್ಕೊಂಡು ಸುಮಿತ್ರ ಏನನ್ನ ಹಾಕಿದ್ದಿ ಇದಕ್ಕೆ?
ಟಮಾಟಿ ಮತ್ತು ಇದು ಬೆಳ್ಳುಳ್ಳಿ, ಖಾರ, ಉಪ್ಪು.
ಖಾರ ಉಪ್ಪು ಕರೆಕ್ಟಾಗಿ ಐತನಿಲ್ಲ ಅಂತ ನೋಡು.
ಹಾಕನು.
ಇನ್ನೊಂದು ಸ್ವಲ್ಪ ಹಾಕ್. ಹ್ಞೂ ಸಾಕ. ಜೋರಿಡು ಫುಲ್ ಅದನ್ನ ಗ್ಯಾಸ್. ಅರ್ನ ಮುಚ್ಚಿ, ಜಲ್ದಿ ಕುದಿತೈತಿ.
ಹ್ಞೂ, ಖಾರ ಉಪ್ಪು ನೋಡಿಲ್ಲ.
ಕುದ್ದಿಂದ ನೋಡು, ಸ್ವಲ್ಪ ಸ್ವಲ್ಪ ಕುದಿತಿರ್ತದಲ್ಲ, ಇಷ್ಟು ಜಲ್ದಿನೂ ಗೊತ್ತಾಗಲ್ಲ. ಉಪ್ಪು ಹಾಕಿ
ಹ್ಞೂ,
ಬೆಲ್ಲ
ಹಾಕಿ.
ಬೆಲ್ಲ ಮೊದಲು ಹಾಕಿ.
ಮತ್ತು ಬ್ಯಾಲ ಬೇಕಾ? ಅದು ನೆನಪಾರಲ್ಲ.
ನೆನಪಾರಲ್ಲ, ಬೆಲ್ಲ ಬೇಕಾ? ಎಷ್ಟೊಂದು ದಿನ ಆಗಿತ್ತು ಕೊಬ್ಬರಿ ಸಾರು ಮಾಡಿದ್ದಿಲ್ಲ. ಹ್ಮ್ ಇನ್ನೊಂದು ಸ್ವಲ್ಪ ಉಪ್ಪು ಆಗ್ಲಿ.
ಹ್ಞೂ, ಮಸ್ತ್ ಆಗೈತಿ.
ಸೊ ನೋಡ್ರಿ ಈಗ ಮಸ್ತ್ ಸಾಂಬಾರ್ ಫಳ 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 ಕುದಿಯಕಂದೈತಿ. ಈಗ ಸಾರು ರೆಡಿ ಆಯ್ತು, ಕೊಬ್ಬರಿ ಸಾರು. ಹೆಂಗೈತಿ ಆಲೂಗಡ್ಡೆ ಪಲ್ಯ?
ಮಸ್ತ್ ಆಗೈತಿ.
ಮಸ್ತ್ ಆಗೈತಿ.
ಹ್ಞೂ,
ಹಿಂಗ ಮಾಡ್ತೀನಿ ನೋಡಿ, ನೀ ಹೆಂಗ್ ಮಾಡ್ತಿ?
ನೀ ಎದಕ್ ಕೇಳಾಕತ್ತಿ ಅಂತ ನಂಗೆ ಗೊತ್ತೇ ತಗೋ, ಅದನ್ನ ಸ್ವಲ್ಪ ಕೊಡೋ.
ನಮ್ದು ಚೇಂಜ್ ಆಗತ್ತ.
ಒಬ್ಬೊಬ್ಬರು ಒಂದೊಂದ್ ಥರ ಮಾಡ್ತಾರ, ಒಬ್ಬರು ನೀರ ಮುಟ್ಸಂಗಿಲ್ಲ ಆಲೂಗಡ್ಡೆ ಪಲ್ಯಕ್ಕೆ. ನಾನು ಹಂಗೂ ಹಂಗೂ ಮಾಡ್ತೀನಿ, ಹಿಂಗೂ ಮಾಡ್ತೀನಿ.
ನಾನು ನೀರ ಮುಡಿಸಿಲ್ಲ.
ಆದ್ರೆ ಹಂಗೆ ಮಾಡಿದಕ್ಕಿಂತ ನಮ್ಗೆ ಹಿಂಗೆ ಮಾಡಿದ್ದನ್ನ ರುಚಿ ಆಗುತ್ತೆ.
ಹೌದು ಮಮ್ಮಿ.
ರೆಡಿ ಆತ.
ಹ್ಮ್ ರೆಡಿ.
ಹ್ಮ್, ರೆಡಿ.
ಒಂದು ದೋಸೆ ರೆಡಿ ಆಗೈತೆ ನೋಡಿ, ಮಸಾಲೆ ದೋಸೆ.
ಅನ್ವಿತ ಯಾವ ಅಂದ್ಲಲ್ಲ. ಇದ ಹಿಂಗಾಕವ್ ನಾವು, ಹಿಂಗಾಕವು ಅವು ಮಸಾಲೆ ದೋಸೆ.
ಮಸಾಲೆ ದೋಸೆ ಮಸಾಲೆ ದೋಸೆ ಅಂತಂದ್ರ ಇದನ್ನ ಈ ದೋಸೆ ಏನಂತಲ್ಲ, ಇದನ್ನ ತೆಳ್ಳಗ ಹಾಕ್ತಾರ.
ಹ್ಮ್ ಹ್ಮ್
ಹಾಕಿ ಮ್ಯಾಗ ಯಾವ್ದಿರುತ್ತೆ ನೋಡಿ, ಚಟ್ನಿ, ಶೇಂಗಾ ಚಟ್ನಿ, ಚಟ್ನಿ ಪುಡಿ ಇರ್ತದಲ್ಲ ಅದನ್ನಾರ, ಇಲ್ಲಾಂದ್ರ ಕೆಂಪಿಂಡಿ ಇರ್ತದಲ್ಲ ಹಿಂಡಿ ಮನ್ಯಾಗ, ಅದನ್ನಾರ ಸವರಿ ಈಗ ಆಲೂಗಡ್ಡೆ ಪಲ್ಯ ಮಾಡಿತಲ್ಲ ಅದನ್ನ ಹಾಕಿ ಸುತ್ತಿ ಕೊಟ್ಟು ಬಿಡ್ತಾರೆ ಇಷ್ಟ.
ಹ್ಮ್ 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 ಹ್ಮ್
ಅದಕ್ಕ ಮಸಾಲೆ ದೋಸೆ ಅಂತ. ದೋಸೆ ಊರಾಗ ಮಾಡಿರ್ತಿ
ಹ್ಮ್ ಮಾಡ್ತೀವಿ.
ನೀನ?
ನಾವು ನಾವು ಪಡ್ ಮಾಡ್ತೀವಿ.
ಪಡ್ಡು ದೋಸೆ ಮಾಡಲ್ಲ.
ಹ್ಮ್, ಇಲ್ಲ,
ಕೊಲ್ಲಾಪುರದ ತಗೊಂಬಂದಿದ್ದು ನೋಡಿ ಇದು ದೋಸೆ.
ಇದು
ಹ್ಮ್ ಈಗ ನಾಲ್ಕು ಬರೆ ಆತ ಹಾಕಂತ. ಕೊಲ್ಲಾಪುರ ಹೋಗಿದ್ವಲ್ಲ, ನೋಡಿ ಏನೋ ವಿಡಿಯೋ
ಅದ ಕೊಲ್ಲಾಪುರ ಮಹಾಲಕ್ಷ್ಮಿ ನೋಡಿಲ್ಲ ವಿಡೆ.
ಯೂಟ್ಯೂಬ್ನಾಗ ನೋಡಿಲ್ಲ?
ಅಕ್ಕ ಯಾವಾಗ ತೋರಿಸ್ಬೇಕಕ್ಕ?
ಇಲ್ಲಿ ಟಿವ್ಯಾಗ ಹಚ್ಕೊಂಡ್ ನೋಡಲ್ಲ ಕೊಲ್ಲಾಪುರಕ್ಕ, ಕೊಲ್ಲಾಪುರ ಮಹಾಲಕ್ಷ್ಮಿ ಮತ್ತ
ಹ್ಮ್ ಹ್ಮ್
ಮಮ್ಮಿ, ನಂಗೂ ಮಸಾಲ ದೋಸೆ.
ಮಸಾಲೆ ದೋಸೆ.
ಮಮ್ಮಿ, ಬ್ಯಾಡ ತಗೋ.
ಯಾಕವ?
ಆಮೇಲೆ ಮಾಡೋಣ. ನಂಗೂ ನಂಗೂ ಪಲ್ಯ.
ಹೆಂಗೈತಿ?
ಮಸ್ತ್ ಆಗೈತೆ.
ಮಸ್ತಾಗೈತಿ.
ಹ್ಮ್.
ಪಲ್ಯ?
ಪಲ್ಯ ಮಸಾಲ ಮಸ್ತ್ ಆಗೈತಿ.
ನೀ ತಿಂದಿಂದ ನನಗೆ ಹಾಕಿ.
ಹ್ಮ್.
ಹಾಕಕ್ ಬರ್ತದಿಲ್ಲ ನಿನಗ?
ಹಾಕ್ತೀನಿ.
ಚಂದಾಗ ಹಾಕಿ ಕೊಡ್ಬೇಕ ಮತ್ತ.
ಹ್ಮ್.
ನಿನಗೆ ಮೂರು ಮಂದಿಗೆ ಹಾಕಿ ಕೊಡ್ತೀನಿ, ಈ ಕಡೆ ನನಗೆ ಹಾಕಿ ಕೊಡು. ಹೆಂಗ ಹಾಕ್ತೀನಿ ನೋಡ್ತೀನಿ. ನೀ ದೋಸೆ ಮಾಡ್ದ ನೋಡಿಲ್ಲ ನಾನು.
ಹ್ಮ್, ನೋಡು ಹಂಗಾದ್ರೆ.
ಬರೀ ರೊಟ್ಟಿ, ಚಪಾತಿ, ಅವಲಕ್ಕಿ, ಸೂಸ್ಲ, ಅನ್ನ, ಸಾರು, ಪಲ್ಯ ಇಂಥವ ನೋಡೀನಿ ಬರೀ.
ನೀ ಸ್ವಲ್ಪ ಬಿಸಿಬೇಳೆ ಬಾತ ಏನಾರ ಸ್ಪೆಷಲ್ ಮಾಡಕ್ ಕಲಸ.
ಎಣ್ಣೆ ಹಚ್ಚಂಗಿಲ್ಲ ನಾನು. ಸ್ಟಾರ್ಟಿಂಗ್ ಹಚ್ಚಿರ್ತೀನಿಲ್ಲ ಅಷ್ಟ. ಎಣ್ಣೆ ಹಚ್ಚಿರಿ ಹಿಂಗತ್ತೆ ಆಗತ್ತೆ ನೋಡಿ, ಮುದ್ ಮುದ್ದಾಗತ್ತ.
ನಾ ಎಣ್ಣೆ ಹಚ್ಚಿದೆ ಮತ್ತ.
ಏನಿಲ್ಲ, ಆಗಲಾಗ ಏನಿಲ್ಲ, ಆಗಲ್ಲ ಕೇಳಿದಿಲ್ಲ ನೀನು.
ಹ್ಮ್.
ಯಾವಾಗ ಹಚ್ತೆ ಯಾಕೆ ಎಣ್ಣೆ? ಒಂದೇ ಕಷ್ಟ ಹಚ್ತೆ, ಯಾವಾಗ ಹಚ್ತೆ ಅಂತ ಕೇಳಿದಿಲ್ಲ.
ಹ್ಮ್.
ಒಂದೇ ದೋಸೆ ಮಾಡುವಾಗ ಅಷ್ಟ ಹಚ್ತೀನಿ, ಆಮ್ಯಾಗ ಒಟ್ಟ ಹಚ್ಚೋದಿಲ್ಲ. ಹಿಂಗತ್ತೆ ಆಗತ್ತೆ ನೋಡಿ ದೋಸೆ. ಒಳ್ಳೆ ಹಚ್ಚಬೇಡಿನ.
ಹ್ಮ್, ಚಲೋ.
ಮಮ್ಮಿ, ಇಲ್ಲೇ ಕುಂದ.
ಸೊ ಬರೀ ಫ್ರೆಂಡ್ಸ್, ನಾಷ್ಟ ಮಾಡೋಣಂತ. dosa
Super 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 super.
ನಮ್ಮ ತಂಗಿ ಈಗ ದೋಸೆ ಮಾಡಿ ಮಾಡಿ ಕೊಡ್ತಾಳ ನನಗ. ನಾನು ಮಸ್ತ್ ಆರಾಮ್ ಬ್ಯಾಟಿಂಗ್ ಮಾಡ್ತೀನಿ.
ಈಗ ಅವಾಗ ನೀನ್ ದೋಸೆ ಹಾಕಾಕತ್ತಿದ್ದಿ, ಚಿಕ್ಕಮ್ಮ ಮಸ್ತ್ ಬ್ಯಾಟಿಂಗ್ ಮಾಡಕತ್ತೀರ.
ಮಸ್ತ್ ಆಗೈತಿ ಸಾಂಬಾರ್.
ಚಿಕ್ಕ ಅವಾಗ ನೀನ್ ಸು S U M I T E R ಭಾಳ ಸಿಟ್ಟು ಅದ ಚಿಕ್ಕಪ್ಪ.
ನೀನು ನೀನು ಅದಿ.
A N V I T A ನಂಗೆ ಬಹಳ ಸಿಟ್ಟು.
ಮತ್ ನೀನ್ ಸಿಟ್ಟನ ಐತಿ ನಿನಗ.
ಆ?
ಮತ್ ನೀನ್ ದೋಸೆ ಸಿಟ್ಟು ಮಾಡ್ಕೊಂತೀನ. ಪಲ್ಯ ತಗೊಂಬ ಸುಮಿತ, ಪಲ್ಯ.
ಬುದ್ಧಿಶಾಲಿ ಅದೀನಿ ಮಮ್ಮಿ, ನೀ ಭಾಳ ಬುದ್ಧಿಶಾಲಿ ಅದು.
ಹಂಗ.
P
hmm.
A
hmm.
P A P A R
ಸಾಕ ನಂಗೆ ಹಾಕ್ಲೆ.
ಹ್ಮ್.
ಬುದ್ಧಿಶಾಲಿ ಅದಿ ಸುಮ್ಮನೆ ಚಿಕ್ಕಮ್ಮ.
ಯವ್ವ, ನೋಡಲ್ಲಿ ಇಲ್ಲಿ.
ದೊಡ್ಡದೈತಿ ಇಲ್ಲಿ.
ಹ್ಮ್. ಏನ್ ಮಾಡಕತ್ತಿ ಅಣ್ಣ ಅಲ್ಲಿ? ಆ?
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಮಾರ್ನಿಂಗ್ ನಾಷ್ಟ ಮಾಡುವಾಗ ವ್ಲಾಗ್ ಮಾಡ್ದಕಿ. ಸೊ ಈಗ ಮತ್ತ ಆಫ್ಟರ್ನೂನ್ ವ್ಲಾಗ್ ಕಂಟಿನ್ಯೂ ಮಾಡಕಂತೀನಿ.
ಹಾಯ್ ಹಲೋ friends, ನೋಡ್ರಿ ಇಲ್ಲಿ ನಾನು ಜಾಡ
ಊಟ ಗೀಟ ಮಾಡ್ಕೊಂಡು ಈಗ ಮನೆ ಕ್ಲೀನ್ ಮಾಡಕ ಈಗ ಜಸ್ಟ್ ಕೈ ಹಾಕಿದ್ವಿ ನೋಡ್ರಿ ಸಜ್ಜೆ ಮ್ಯಾಗಿನ.
ನೋಡ್ರಿ, ನಾನು ಇಲ್ಲಿ ಜಾಡ ಕ್ಲೀನ್ ಮಾಡತ್ತೆ ನೋಡಾಕತ್ತೀರಿ ನನ್ನ.
ಹಾ ನೋಡಕತ್ತಾರ ನೀನ್ ನೋಡ್ರಿ. ಅನ್ವಿತಾ ಅಂತ ಫುಲ್ ಜೋಶ್ ಆಗ್ಯಾಳ ಮನೆ ಕ್ಲೀನ್ ಮಾಡಕ. ಅಷ್ಟು ಮನೆ ಯಾಕನ ಈಗ ಚಿಟ್ಕೆ ಹೊಡೆದ ಕ್ಲೀನ್ ಮಾಡ್ಬಿಡ್ತಾಳ ಈಗ.
ಅಯ್ಯಯ್ಯೋ, ಕ್ಲೀನ್ ಮಾಡಿಲ್ಲ. ನಿಮ್ಮ ಮಮ್ಮಿ ಚಿಟಿಕೆ ಹೊಡಿತ್ಲಿ ಕ್ಲೀನ್ ಮಾಡ್ತಾ.
ಮಾಡ್ಯಾಳ ನೋಡು ಕ್ಲೀನ್.
ಏನೈತಿ ಇನ್ನಿಷ್ಟು ಐತಿ?
ಮಾಡ್ತೇವೆ ಯಾವಾಗ್ಲೂ.
ಫಸ್ಟ್ ಕಿಚನ್ ಕೈ ಹಾಕಿವಿ ಕ್ಲೀನ್ ಮಾಡಕ, ಯಾಕಂದ್ರೆ ಸ್ವಲ್ಪ ಡಿಫಿಕಲ್ಟ್ ಇರುತ್ತಲ್ಲ, ಬಾಳ ಟೈಮ್ ಹಿಡಿ, ಹಾ ಜಾಸ್ತಿ ಸಾಮಾನು ಇರ್ತವು, ಜಾಸ್ತಿ ಟೈಮ್ ಹಿಡಿತೈತಿ ಕ್ಲೀನ್ ಮಾಡಕ.
ಮತ್ತೆ ಇದು ಜಾಸ್ತಿ ಸಾಮಾನು ಇದೆ.
ಸೊ ಹಂಗಾಗಿ ಈಗ ಫಸ್ಟ್ ಸಜ್ಜೆ ಮ್ಯಾಗಿನ ಐಟಮ್ ಎಲ್ಲ ಹೊರಗಿಟ್ಟು ಬಂದೇವಿ ಬಾಲ್ಕನಿ ಒಳಗ.
ನೀರು ಮಮ್ಮಿ, ನೀರು
ಅಂಡ್ ಅಡಿಗೆ ಮಾಡಿರೋ ಐಟಮ್ನು ಹೊರಗಿಟ್ಟೇವಿ, ಮತ್ತ ಧೂಳ ಕುಂದಿರ್ತ ಅಂತೇಳಿ. ಈಗ ಟಕ ಟಕ ಅಂತ ಕ್ಲೀನ್ ಮಾಡ್ಬೇಕು, ವ್ಲಾಗ್ ಜಾಸ್ತಿ ಮಾಡಕ್ಕಾಗಲ್ಲ ಇಲ್ಲಿಂದ ನೆಕ್ಸ್ಟ್. ಸೊ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ತೀನಿ. ಓಕೆ, ಅಲ್ಲಿ ಜಡಪ್ಪ
ಹಲ್ಲಿ ಐತಿಯವ ಮಮ್ಮಿ?
ಕಕ್ಕ ಮಾಡ ಮ್ಯಾಗ ಗಾಡಿ ಗಾಡಿ ಮ್ಯಾಗ ಇದ್ರ ಮ್ಯಾಗೆಲ್ಲ ಹತ್ತಿ ಇದು ಮಾಡ್ತೀರಿ ನೀವು ಕುರ್ಚಿ ಮ್ಯಾಗಿನ ಕುಶನ್ ಇದ್ರ ಮ್ಯಾಗ ಹತ್ಲಿ.
ಯಾಕೆ ಚೂಚಿ?
ಮತ್ ಬೇಡ, ಮತ್ ಬಿದ್ದಿದ್ದಿ.
ಮತ್ತ ಚಿಕ್ಕಮ್ಮ, ನೀ ಹತ್ತಿದ್ದೀಯ?
ಯಾವಾಗ ಹತ್ತಿದ್ ನಾನು? ಹತ್ತಿಲ್ಲವ ನಾನು, ಇಲ್ಲೇ ಕುಂತೀನಿ.
ಓ, ಅವ ಹತ್ತಿಲ್ಲ ಚಿಕ್ಕಮ್ಮ.
ಇಲ್ಲ.
ಹ್ಮ್
ಮಮ್ಮಿ, ಗರ್ಮಿ ಆಗತೈತಿ, ಮಾಸ್ ಹಾಕೊಂಡಿಲ್ಲ.
ಹೌದು, ಮಾಸ್ಕ್ ಹಾಕೊಂಡ್ ಗರ್ಮಿ ಆಗತ್ತೆ ನೋಡ್ರಿ. ಮನೆ ಕ್ಲೀನ್ ಮಾಡುವಾಗ ಮಾಸ್ಕ್ ಹಾಕೊಂಡು, ಇದು ಕೊರೋನಾದಾಗ ನಾವ್ ಯೂಸ್ ಮಾಡಿವೋ ಬಿಟ್ಟಿವೋ ಗೊತ್ತಿಲ್ಲ, ಆದ್ರ ಮನೆ ಕ್ಲೀನ್ ಮಾಡುವಾಗ ಮಾತ್ರ ಚೆನ್ನಾಗಿ ಯೂಸ್ ಆಗುತ್ತೆ ನೋಡ್ರಿ. ಡಸ್ಟ್ ಎಲ್ಲ ಇರುತ್ತಲ್ಲ, ಕೆಲವ್ರಿಗೆ ಡಸ್ಟ್ ಇಂದ ಅಲರ್ಜಿನೂ ಆಗುತ್ತ. ಸೊ ಹಂಗಾಗಿ ಮಾಸ್ಕ್ ಹಾಕೊಂಡು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿವಿ. ಸೊ ಈ ವರ್ಷ ಇನ್ನೊಂದೇನ್ ಸ್ಪೆಷಲ್ ಅಪ್ಪ ಅಂತಂದ್ರ, ಈ ವರ್ಷ ತಂಗಿ ಅದಾವ ನೋಡ್ರಿ ಮನೆ ಕ್ಲೀನಿಂಗ್ ಒಳಗ. ದಸರಾ ಹಬ್ಬಕ್ಕ ದಸರಾ ಹಬ್ಬಕ್ಕೆ ಇರ್ತಾವ ಎಲ್ಲ ಗೊತ್ತಿಲ್ಲ, ಅದ್ರ ಮನೆ ಕ್ಲೀನಿಂಗ್ ಮಾಡುವಾಗ ಮಾತ್ರ ಅದಾವ ನೋಡ್ರಿ. ಪ್ರತಿ ವರ್ಷ ಹಸ್ಬೆಂಡ್ ನಾನು ಎಲ್ಲ ಮಾಡ್ತಿದ್ವಿ ಕ್ಲೀನಿಂಗ್.
ಮತ್ ಈ ಸಲ ನಾನು ಅದೇನು.
ಈ ವರ್ಷದ ಅನ್ವಿತನ ಅದಾಳ, ಸ್ಕೂಲ್ ರಜೆ ಇರ್ತಿತ್ತು, ಅನ್ವಿತನ ಅದಾವ ನೋಡ್ರಿ. ಸೊ ಎಲ್ಲರೂ ಕೂಡಿ ಮಾಡಕಂತೀವಿ. ಹಸ್ಬೆಂಡ್ ತಪ್ಪಿಸ್ಕೊಂಡ್ರ
ತಪ್ಪದ್ ಬಂದಾರ. ಎಲ್ಲಿ ಹೋಗ್ಯಾರ?
ಮನೆ ಕ್ಲೀನಿಂಗ್.
ಮತ್ ತಪ್ಪದ್ ಬಂದಾಳ ಅಂತೀಯಲ್ಲ.
ಅವ್ರ ಡ್ಯೂಟಿ ರಜಾ, ಹಾ ಡ್ಯೂಟಿ ರಜಾ ಇದ್ದಾಗ ಮಾಡ್ಕೊಂತಿದ್ವಿ. ಮತ್ ಇದಕ್ ಇದಕ್ ಹೋತಿದ್ವಿ ಟ್ರಿಪ್ ಮೊನ್ನೆ ರಜಾ ಇದ್ದಾಗ, ಅವತ್ ಮಾಡ್ಕೊಂತಿದ್ವಿ ನಾವು ಕ್ಲೀನ್.
ಹ್ಮ್.
ನೀ ಇರ್ಲಿಲ್ಲ ಅಂದಿದ್ರ. ಮತ್ ಈಗ ನೀ ನೀ ಅದಿಯಲ್ಲ, ನಿಮ್ ತಂಗಿನ ಕರ್ಕೊಂಡ್ ಮಾಡ್ಕೊ ಅಂತಂದ್ ಹೇಳೋಗ್ಯಾರ ಅವ್ರು.
ಹ್ಮ್.
ಹ್ಮ್ ಮ್ಯಾಗಿನ ಧೂಳ ಅಂತ ಹೊಡ್ಕೊಂಡೆ.
ಒಮ್ಮೆ ಒಂದ್ ದಿವ್ಸ ನಾವು ಸ್ಕೂಲಿಗೆ ಹೋಗಿ ಟ್ಯೂಷನಿಗೆ ಹೋಗಿ ಇದ್ ಕಿಚನ್ ನಾಳೆ ಮುಂಜಾನೆ ಕ್ಲೀನ್ ಕ್ಲೀನ್ ಆತ. ನೋಡ್ರಿ ಹಾಲ್ ಹೆಂಗ ತೆಗೈತಿ.
ನೋಡ್ರಿ ಹಾಲ್ ಹೆಂಗಾಗೈತಿ.
ಸೆಲ್ಫ್ನೆಲ್ಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಡಬ್ಬಿ ಗಿಬ್ಬಿ ಒರೆಸ್ಕೊಂಡಿಂದ ಅವನ್ನೆಲ್ಲ ತೊಗೊಂಬಂದಿಡೋಣ. ಧೂಳ ಹೊಡೆದು ಅಷ್ಟ ಸೈಡ್ ಇಡ್ರಿ. ಸೊ ನೋಡ್ರಿ ಮನೆ ಅವತಾರ ಹೆಂಗಾಗೈತಿ, ಹಾಲೆಲ್ಲ ಫುಲ್ ತುಂಬಿ ಬಿಟ್ಟೈತಿ.
ನಗು ಬರಾಕತ್ತೈತಿ, ನಗು ಬರಾಕತ್ತೈತಿ.
ನಗು ಬರಾಕತೈತಿ, ಎಲ್ಲ ನೀನ ಮಾಡ್ಬೇಕ ಈಗ.
ಆ
ನಗು ಬರಾಕತೈತ ಅಂತ.
ಇದ್ರ ಮೇಲಿಲ್ಲ,
ಏನು ಈ ಸೆಲ್ಫ್ ನಲ್ಲಿ ಅಷ್ಟು ಬಂಡೆ ಟೇಬಲ್ ಮ್ಯಾಗಿಟ್ಟು ನಮ್ ಬಿಚ್ಚಿ ತಿಕ್ಕೊಂಬರ್ಬೇಕು ಹತ್ತು ರೂಪಾಯಿ.
ಇದ್ರ ಮೇಲೆ ನೋಡು. ಈಗ ಒಂದು ಯವ್ವ ಎಣ್ಣೆ ಚೆಲ್ಲಿ ಮತ್ತ ತಳಗ ಹೋಗುತ್ತ ದುಡ್ಡು.
ಹ್ಞೂ ಅನ್ವಿತಾ, ನೀನ್ ಮತ್ ಒಂದ್ ಕೆಲಸ ಮಾಡ್ಕೊ, ಮತ್ತೊಂದ್ ಅರ್ಧ ಹಚ್ಚಿದೇನ್ ಬಡ್ತನ್ ಬಿಟ್ಟು ನೀನ್ ಮತ್ ನೋಡು.
ಇವ್ನ ಇಡ್ತೇನ ಬುಕ್ಕ ಇಲ್ಲ ಅವನ.
ನಿನ್ ನಿನ್ಗೆ ಯಾವ್ಯಾವ ನಿಗುತ್ತಾವ ಅನ್ವಿತಾ?
ನನ್ ನಂಗೆ ಉಷ್ಟು ನಿಲ್ಲುತ್ತಾವ.
ಹ್ಞೂ ಅಷ್ಟು ಇಡು.
ಮಮ್ಮಿ ಇವ
ಹ್ಮ್ ಆಗಲ್ಲ ಬಿಚ್ಚಿ ತಿಕ್ಕಿ ಇಟ್ಟಿದ್ರ ನಾ ಇಷ್ಟು ಕ್ಲೀನ್ ಮಾಡ್ಕೊಂಡ್ಲೆ ಅದು ಒಂದಿರ್ತಿತ್ತು. ಯೋ ಯೋ ಅನ್ವಿತಾ, ಮತ್ತೆ ಎಲ್ಲರೂ ಇಕ್ಕರ್ಸ ಹಳ್ಳೆ ತಗೊಂಡೋಗು.
ಸಿಕ್ಕದನ್ನ ಸ್ವಚ್ಛದ. ಆರಾಮದಿರಲ್ಲ ಚಿನ್ನಿ?
ಚಿನ್ನಿನೂ ಆರಾಮದ.
ಏನ್ ಮಾಡತ್ತ?
ಆ ಮುಕ್ಕೊಂಡ.
ಮುಕ್ಕೊಂದಾಳ.
ಹ್ಮ್
ಹ್ಮ್ ಪೋಲೆ ಹಾಕಿ ಕಮ್ಮಿ ಆಗೈತಿ.
ಹ್ಮ್ ಕಡಿಮೆ ಆಗೈತಿ.
ಹ್ಮ್
ಯಾವಾಗ ಬರ್ತಿ?
ನಾಳೆಗೆ
ಕರೆ ಹೇಳ ಒಂದಿಟ್ಟು.
ಕರೆನ ಈಗ ಯಾಕದ ಅಲ್ಲ ಬರೋದಿಲ್ಲ ಬರೋದಿಲ್ಲ ಅಂತ ಅನ್ನ ಅನ್ನಕತ್ತ ನೋಡ.
ಯಾವ
ನಾನ್ ತೆಗದವು ಈಗ ಮನಿ ಅದನ್ನ ತೊಳ್ಕೊಬೇಕು, ಮತ್ತ ನೀರ ಹಾಸಿಗೆ ನೀರಾಗ ಹಾಕ್ಬೇಕು ಅಂತ ಅಂದ್ರ ಕೆಳವಳಿಕಿ.
ಇಬ್ರು ಸೇರಿ ಬರ್ರಿ.
ಇಲ್ಲಿ ಮನಿ ಅದನ್ನ ಮಾಡಾಕತ್ತಿ ಮುಂಜಾನೆ ಸುಟ್ಟ ಇಲ್ಲ ಮುಗಿಯವಲ್ತು.
ಅದ ಅಲ್ಲಿ ಇಬ್ರು ಸೇರಿ ಮಾಡ್ರ, ಇಲ್ಲಿ ಬಂದ್ ಇಬ್ರು ಸೇರಿ ಮಾಡ್ರಿ.
ಹ್ಮ್ ಬರ್ತೀನಿ.
ಕೈ ಬರ್ತೀನಿ ನೋಡಿ.
ಹ್ಮ್ ಕೊಡ ನೋಡಿಕಿನ್ನ ಇವನು ಹೆಂಗದ.
ಆರ್ತಿ, ನೀ ಯಾವಾಗ ಬರ್ತಿ?
ನಾನ
ಹಾ.
ಎಕ್ಸಾಮ್ ಆಗಿಂದ.
ಎಕ್ಸಾಮ್ ಯಾವಾಗಿದಾವು?
ಹಾ, ದೇಡ್ ತಿಂಗಳ.
ಈ ಮನಮ್ಮಿ ರಜಾ ಕೊಡ್ಲ?
ಮನೆ ಹತ್ತು ಹತ್ತು ದಿವ್ಸ ಕೊಡ್ದಲ್ಲ ಅವರು.
ಆರಾಮದಿ ಯಾವ?
ಹ್ಮ್ ಆರಾಮದೇವ್, ಆರಾಮದ್ರಿ?
ಹ್ಮ್ ಆರಾಮದಿ. ಏನ್ ಮಾಡತ್ತಿ?
ಏನಿಲ್ಲ.
ಫುಲ್ ಅಡಿಗೆ ಮನೆ ಒಂದಾಗೈತಿ.
ಮಾಡ್ತಿದ್ರೇನು?
ಸಾರ್ಸಿಲ್ಲ, ಧೂಳ ಹೊಡ್ಕೊಂಡು ಅವನ ಸಾಮಾನ್ ತೆಗೆದು ಅವನ್ ಸಾಮಾನ್ ಇಟ್ಟು ಅವನ್ ಸಾಮಾನ ಧೂಳ ಮತ್ತ ಅವ್ ಡಬ್ಬಿ ಪಬ್ಬಿ ಒರ್ಸ್ಕೊಂಡ್ ಅರ್ಕ್ಲೆ ಲೇಟ್ ಆತ.
ಏನದು ಚಲ್ಯಾಡಿ ಇಲ್ಲಿ?
ಹ್ಮ್ ನಾಡ್ದು ಬರ್ತೀನಮ್ಮ.
ಅಮಾಸೆ ಐತಿ, ಅದಕ್ ಬಂದ್ ಬಿಡು. ನಾಳೆ ಮತ್ ನಾಳೆ ಹೋಗಿ ಹೋಗಿ ಬಾ ಅಂತಾನ. ನನಗ್ ನಾಳೆ ಹೋಗುದಾಗುದಿಲ್ಲ. ನಾಳೆ ಪುನಃ ಪದಾರ್ಥ ಹೋಗ್ಬೇಕು ನಾನು.
ಏ ಬರ್ತೀನಿ ಹೇಳ್ಬಿ.
ಆಕಿನ್ ನಾವ್ ಬಿಡಂಗಿಲ್ಲ,
ಹ್ಮ್
ಆಕಿನ ನಾವ ಬಿಡಂಗಿಲ್ಲ. ನಾವ ಮನ್ಯಾಗ ಕಟ್ ಹಾಕ್ತೇವ್, ಆಕಿನ್ ಕಟ್ ಹಾಕ್ತೇವಿ ಈಗ ನಾವು.
ಮಾಮಾಗ ಹೇಳ. ಹ್ಮ್
ಆಕೆ ನಿನ್ನ ಕಳ್ಸಂಗಿಲ್ ಬೇ, ಇನ್ನೂ ಒಂದ್ ವಾರ ಕಳ್ಸಂಗಿಲ್ಲ ಆಕಿನ್ ನಾವು.
ಪಪ್ಪ
ಬೇ ಯಾವ ನವರಾತ್ರಿ ಹಬ್ಬದಾಗ ಬಂದಾಳ ಇಲ್ಲಿ, ಇಲ್ಲೊಂದಿಟ್ಟು ಹಬ್ಬ ನೋಡ್ಲಿ, ಚೆನ್ನಾಗ್ ಮಾಡ್ತಾರ ಇಲ್ಲಿ. ಇಲ್ಲಿ ಮುದ್ದಾಮ್ ಲೇಟಾಗಿ ಬಂದಾರ ನೋಡ್ರಿ.
ಹ್ಮ್
ಮನಿ ಸ್ವಚ್ಛ ಮಾಡೋದು ಇರೋದಿನ ಮುದ್ದಾಮ ಎಷ್ಟು ಲೇಟಾಗಿ ಬಂದಾರ.
ಇದು ಇದೆಲ್ಲ ಸ್ವಚ್ಛ ಆತನ?
ಹ್ಮ್
ಪಾಪ ಇನ್ನೂ ಇನ್ನೂ ಸ್ವಚ್ಛ ಆಗಿಲ್ಲ,
ಹಾ
ಹ್ಮ್
ಪೂರಾ ಮನಿ ಇನ್ನೂ ಸ್ವಚ್ಛ ಆಗಿಲ್ಲ.
ಬಗಲರ್ಸಕತ್ಯಾ
ಹ್ಮ್ ಈಗ ಆಯ್ತು ನೋಡ್ರಿ ಫ್ರೆಂಡ್ಸ್, ಕಿಚನ್ ಕ್ಲೀನ್ ಮಾಡೋದು. ಟೈಮು ಎಂಟು ಗಂಟೆ ಆಗೈತಿ. ಈಗ ಮುಗೀತು ಕಿಚನ್ ಕ್ಲೀನ್ ಮಾಡೋದು. ಏನಿಲ್ಲ ಅಂದ್ರೆ ಮೂರ್ ಗಂಟೆಕನ ಮನೆ ಕ್ಲೀನ್ ಮಾಡಕ್ಕ ಚಾಲೂ ಮಾಡೀವಿ. ಮೂರ್ ಗಂಟೆಗೆ ಚಾಲೂ ಮಾಡಿದ್ರ ಈಗ ಎಂಟು ಗಂಟೆಕ ಕಿಚನ್ ಒಂದ ಕ್ಲೀನ್ ಮಾಡೋದು ಈಗ ಮುಗೀತು ನೋಡ್ರಿ. ಟೋಟಲ್ ಐದ್ ಅವರ್ ಟೈಮ್ ತಗೊಂಡಿವಿ ಕಿಚನ್ ಕ್ಲೀನ್ ಮಾಡಕ.
ಏನ ಏನ್ ಮಾಡಕತ್ತಿ? ಹ್ಮ್ ಏನ್ ಮಾಡಕತ್ತಿ? ಬಾಯ್ ಬಿಡು, ಬಾಯಿ ಇಲ್ಲ ನಿನಗ. ಗಾದಿ ಜಜ್ಜಾಕತ್ತೀನಿ ಅಂತ ಅನ್ನಕ್ ಬಾಯಿ ಇಲ್ಲ ನೋಡು, ಮೂಕ್ ಆಗ್ಬಿಟ್ಟಾನ.
ಮನುಷ್ಯ
ನೋಡ್ರಿ ಮಾವ ಸೊಸೆ ಯುದ್ಧ ಚಾಲೂ ಆಗೈತಿ ಇಲ್ಲೇ. ಎಷ್ಟು ದೂರ ಬರಿದವಳ ಯೋ.
ಹೆದ್ರಕತ್ತೀನ ಬಾ, ಹೆದ್ರ ಬಾ ಹಾಗ ಬಾಯ್.
ನನ್ನಂತ ಪಾಳೆ ಮುಗೀತು ಕ್ಲೀನ್ ಮಾಡೋದ. ಈಗ ನಿನ್ ಪಾಳೆ ಮೂರ್ ಅದಾವ.
ನಾವ್ ಐದು ತಾಸ್ ಮಾಡೀವಿ.
ಈಗ ಹಾ
ಐದ್ ತಾಸ್ ಕ್ಲೀನ್ ಮಾಡೀವಿ.
ಹ್ಮ್
ಹೌದಲ್ಲ?
ಮನಿ ಕ್ಲೀನಿಂಗ್ ಒಳಗ ಡಿಫಿಕಲ್ಟ್ ಜಾಸ್ತಿ ಟೈಮ್ ಹಿಡಿಯುವಂತದ್ ಅಂತಂದ್ರ ಕಿಚನ್ ಅನ್ನ, ಅದನ್ನ ಕ್ಲೀನ್ ಮಾಡೀವಿ.
ಈಗ ನಿಂದ್ರ ನಿಂದು ಕಿಚನ್, ನಿನ್ ಕಿಚನ್, ನಿಮ್ ತಮ್ಮಂದು ಅದು ಹೌದಲ್ಲ?
ಹಾ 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 ಇದು ಉಳ್ಕೆದ್ ಮೂರ್ ನಿಂದು.
ಅಲ್ಲ, ನಿಂದು
ಇಲ್ಲ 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 ಇಲ್ಲ
ಇಲ್ಲ, ನಾವಿಬ್ರು ಅಕ್ಕ ಮಾತಾಡ್ಕೊ ಇಲ್ಲ.
ನಿಂದ ಏ
ಏ ಹಾಕದಂಗೆ ಒಂದ
ನಾವು ಹಾಲು
ಇದು ಇದು ತಗೊಂಡ ಇದು ಇದು
ಇದು ತಗೋತಾರ ಹಾಲಿಗೆ ಏನು ಇಲ್ಲ ಇಲ್ಲ
ಹಾಲು ಇದೊಂದು ಇಷ್ಟು.
ಇಲ್ಲ ಇಲ್ಲ
ನೋ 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 ನಾವ್ ಹೇಳಿದೆ ಹೇಳಿವಲ್ಲ ಇದ ಫೈನಲ್.
ನಾ ಇಲ್ಲ. ಹ್ಮ್ ಇವತ್ತ ಪರ ಆಗ್ಬಿಟ್ಟು ನೋಡು.
ಹ್ಮ್ ಹ್ಮ್ ಒಂದ್ ಬರ್ತಾನ ಕೈ ಜೋಡಿಸ್ತಾನ ಅಂತ ನಾ ಮಾಡಿದ್ರ.
ಹ್ಮ್
ಹ್ಮ್ ಈ ಹೊತ್ತಿಗೆ ಬಂದಿ.
ಮಾಡ್ತೀನಿ ಸ್ನಾನ?
ಹ್ಮ್ ಮಾಡ್ದೇನಿ.
ಅದ್ ಮಾಡಂಗಿಲ್ಲ ಅಂದಿಲ್ಲ ನೋಡು, ಒಮ್ಮೆ ಮಾಡ್ತೀನಂತಿ ಒಮ್ಮೆ ಮಾಡಂಗಿಲ್ಲ ಅಂತಿ. ಸೊ ನೋಡ್ರಿ, ಈಗ ಸ್ನಾನ ಆಯ್ತು. ಟೈಮ್ ಏಟ್ ತರ್ಟಿ ಆಗೈತಿ. ಅರ್ಜುನ್ ಮತ್ತೆ ಊಟ ಅಂತಂದ. ಅನ್ನಕ್ಕೆ ಅನ್ನ ಇರ್ಲಿಲ್ಲ, ಅನ್ನ ಖಾಲಿ ಆಗಿತ್ತು. ಮತ್ತು ಅನ್ನಕ್ಕಿಟ್ಟು ಅವಾಗ ಊಟ ಹಾಕಿ ಕೊಟ್ಟೈತಿ, ಅನ್ನ ತುಪ್ಪ ಖಾರ. ಆ್ಯಂಡ್ ಇವತ್ತು ನೈಟ್ ಅಡುಗೆನೂ ಏನು ಮಾಡಿಲ್ಲ, ಎಲ್ಲರಿಗೂ ಅನ್ನ ಸಾಂಬಾರು. ಹಸ್ಬೆಂಡ್ಗೆ ರೊಟ್ಟಿ ಅಂತ ಅದಾವು, ರೊಟ್ಟಿ ಸಾಂಬಾರು ಹಾಕೊಂಡು ತಿಂತಾರ. ಬೆಣ್ಣೆ ಐತಿ, ಚಟ್ನಿ ಪುಡಿ ಐತಿ. ಸೊ ಹೆಂಗೋ ಇವತ್ತು ಅಡ್ಜಸ್ಟ್ ಮಾಡಿದೆ ನೋಡ್ರಿ. ಕಿಚನ್ನು ಮತ್ತು ಇದೊಂದು ರೂಮ್ ಕ್ಲೀನ್ ಆಗೈತಿ, ಎರಡು ರೂಮ್ ಕ್ಲೀನ್ ಆಗ್ಯಾವು.
ಅಮ್ಮ, ಇವು ಅಷ್ಟು.
ಏನ್ ಇನ್ನೂ ಕ್ಲೀನ್ ಆಗಿಲ್ಲ?
ಇನ್ನೂ ಇಲ್ಲ. ಈಗ ಅದು ಅವತ್ತೊಂದು ಒಂದ್ ದಿವ್ಸ ಆ ಗದಗ ಲಕ್ಕುಂಡ್ಯಾಗಿದ್ದಾಗನ ಆ ಬುಕ್ಕ ಕಳ್ದಿತ್ತಲ್ಲ, ಇವತ್ತು ಸಿಗತ್ತದ.
ಯಾವ್ದು
ಇಲ್ಲ ನೋಡು.
ಯಾವ್ದು ಇದು?
ಹ್ಮ್ ಇದು ಇದು
ಇದು ಓ ನೋಡಿ ಎಷ್ಟು ವರ್ಷಕ್ಕ?
ಇವತ್ತು ಸಿಕ್ತಿ. ಆ, ಆರು ಏಳು ವರ್ಷಕ್ಕ ಒಟ್ಟು ಇಲ್ಲಿ ಇದೇ ಬುಕ್ದಾಗ ಐತಿ, ಸಿಗಲ್ ಸಿಗ್ತಿರ್ಲಿಕ್ಕಿಲ್ಲ.
ಏಳು ಏಳು ಎಷ್ಟು ವರ್ಷಕ್ಕೆ ಸಿಕ್ತು ಅದು? ಹಂಗಾರೆ ನೀನ ಅದ್ರಾಗ ಐತೆ ಅಂತಂದ್ರ ನೀ ಸರಿಯಾಗಿ ನೋಡಿಲ್, ಹುಡುಕಿಲ್ ನೀ ಸರಿಯಾಗಿ.
ಹ್ಮ್ ಹ್ಮ್. ಹೌದು.
ಹಾ ನೋಡ್ರಿ, ಬುಕ್ ಎಲ್ಲ ಚೆಕ್ ಮಾಡಕತ್ತಾರ.
ನೀವು ಬುಕ್ಕ ಅಲ್ಲಿ ಹೊರಗೆ ಹೋಯ್ತಲ್ಲ, ಅದು ಎಲ್ಲಿ ಹೋಗುತ್ತೋ ಎಲ್ಲಿ ಹೋಗುತ್ತೋ, ಅದು ಬುಕ್ ಬರ್ದಿಟ್ಟಿದ್ದು ಎಲ್ಲಿ ಹೋಗುತ್ತೋ ಅದು ಅನ್ಕೋತಿದ್ನ್ಯಾನ.
ಹಾ
ನೀವ್ ಹೊರಗೆ ಹೋಯ್ತಿದ್ದಿಲ್ಲ ಅವನ್ನ. ಹುಡುಗರು ನೋಟ್ಬುಕ್ ಮಾಡಿ ತಗೊಂಡ್ಬಿಟ್ರ ಅದನ್ನ.
ಹಾ ಹಾ
ಈಗ ಅದು ದೊಡ್ಡ ಇದ್ರಾಗ ಬರಿತೀನಿ ಅದನ್ನ ಕುತ್ಕೊಂಡು.
ಅಷ್ಟು ಇಂಪಾರ್ಟೆಂಟ್ ಐತಾ ಅದು?
ಹಾ, ಮತ್ತ ಅದು ಮುಂದೆ ತಲೆ ತಲಾಂತರ ಬರುವುದದ ಆಯುರ್ವೇದಿಕ.
ಹಾ ಹ್ಮ್ ಹ್ಮ್ ನಾನು ಎಷ್ಟಕ್ಕೊಂದು ಬರ್ದಿಟ್ಟಿ ನಾನು, ತಲೆ ತಲಾಂತರಕ್ಕೆ ಬರುವಂತವು ನಾನು ಬರ್ದು ಇಡ್ಬೇಕು.
ಹ್ಮ್.
ನನ್ನ ಟೈಮ ಸಿಗವಲ್ಲ ನನಗೂ ಬರ್ದು ಇಡಕ.
ಇಷ್ಟೆಲ್ಲ ಬುಕ್ ಬರ್ದಿ.